Hi hello friends, welcome to my channel. Friends, ಇವತ್ತಿನ ಒಂದು ಒಡವೆ ಕಲೆಕ್ಷನ್ಗಳನ್ನ ನೋಡ್ಕೊಂಬರೋಣ. ಈ ಒಂದು ಬ್ಯಾಂಗಲ್ಸ್ ಅಂತೂ ತುಂಬಾ ವೆರೈಟಿ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ಸೊ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಈಗ ನಾನು ತೋರಿಸ್ತಾ ಇರುವಂಥ ಇಯರಿಂಗ್ಸು ಮೂರು ನಾಲ್ಕು ಗ್ರಾಮ್ಗೆ ಸಿಗ್ತಾ ಇದ್ದಾವೆ. ತುಂಬಾ ಚೆನ್ನಾಗಿದ್ದಾವೆ ಡೈಲಿ ವೇರ್ ಇಯರಿಂಗ್ಸು. ಈ ಎಲ್ಲ ಇಯರಿಂಗ್ಸು ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ. ಈ ಒಂದು ಪುಟಾಣಿ ನೆಕ್ಲೆಸ್ಸು ತುಂಬಾ ಮುದ್ದಾಗಿದೆ. ಸೊ ಎರಡು ಮೂರು ಗ್ರಾಮ್ಗೆ ಫುಲ್ ಕಂಪ್ಲೀಟ್ ಆಗಿದೆ. ಈ ರೀತಿಯ ಒಂದು ನೆಕ್ಲೆಸ್ ನೀವು ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಮೆನ್ಷನ್ ಮಾಡ್ತೀನಿ. ಒಂದು ಸಲ ನೀವು ನಂಬರ್ಗೆ ಕರೆ ಮಾಡಿ, ಹಾಗೆ ಶಾಪ್ಗೆ ಒಂದು ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಲಾಂಗಾರ ತುಂಬಾ ಆರ್ಟಿಫಿಷಿಯಲಾಗಿ ರೆಡಿ ಆಗಿದೆ. ಗ್ರೀನ್ ಕಲರ್ ಕಾಂಬಿನೇಷನಾಗೆ ಕಂಪ್ಲೀಟ್ ಆಗಿದೆ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇಷ್ಟ ಆದರೆ ಸೊ ನಾನು ತೋರಿಸ್ತಾ ಇರುವಂಥ ಅಡ್ರೆಸ್ಸು ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡಲ್ಲಿದೆ. ತುಂಬ ಅಟ್ರಾಕ್ಟಿವ್ ಆಗಿರುವಂತಹ ಇಯರಿಂಗ್ಸ್ ಆಗಿರ್ಬೋದು, ಲಾಂಗ್ ಸರಗಳ ಕಲೆಕ್ಷನ್ ಸಿಗ್ತಾ ಇದ್ದಾವೆ. ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಈ ರೀತಿಯ ಲಾಂಗ್ ಹಾರ ಬೆಳ್ಳಿಯಲ್ಲಿ ಸಿಗ್ತಾ ಇದ್ದಾವೆ, ಹೋಗಿ ಪರ್ಚೇಸ್ ಮಾಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇದೇನಪ್ಪ ಅಂದರೆ ನೆಕ್ಲೆಸ್ಸು ಮತ್ತು ಲಾಂಗ್ ಸರ ಎರಡು ಕಾಂಬಿನೇಷನಲ್ಲಿ ಸೊ ಮ್ಯಾಂಗೋ ಡಿಸೈನ್ಸಲ್ಲಿ ಕಂಪ್ಲೀಟ್ ಆಗಿದ್ದಾವೆ. ತುಂಬಾ ಮುದ್ದಾಗಿದೆ. ತರ್ಟಿ ಒನ್ ಗ್ರಾಮ್ಗೆ ಸಿಗ್ತಾ ಇದೆ. ಕಾಸು ಹಾರಮ್ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಬಂದಿರುವಂತಹ ಡಿಸೈನ್ಸ್ ಕಲೆಕ್ಷನ್ನು. ನೀವೇನಾದರೂ ಈ ಈ ರೀತಿಯ ಒಂದು ಕಾಸು ಹಾರಮ್ ಡಿಸೈನ್ಸ್ನ ತೊಗೊಳ್ತೀವಿ ಅಂದರೆ, ಅಕಸ್ಮಾತ್ ಮಾಡಿಸ್ಕೊಳ್ತೀವಿ ಅಂದರೆ, ನಾವು ತೋರಿಸುವಂತಹ ನಾವು ಹೇಳುವಂತಹ ಒಂದು ಶಾಪ್ಗೆ ಹೋದರೆ ನಿಮಗೆ ಕಡಿಮೆ ಬೆಲೆಗೆ ಮಾಡಿಕೊಡ್ತಾರೆ. ಮತ್ತು ಕಡಿಮೆ ಗ್ರಾಮಲ್ಲಿ ತುಂಬ ಗೇಜಾಗಿರುತ್ತೆ, ವೆಯ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹೋಗಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಟ್ಟು ಸೊ ಒಡವೆನ ಮಾಡಿಸ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.